ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬಾ, ಏನಿದು ಶ್ರೇಷ್ಠ ಕತೆ! ಈ ಕಡೆ ಕುಸುಮ ಆಂಟಿ, ಆ ಕಡೆ ಭಾಗ್ಯ, ಇಬ್ರು ಕೊಡ್ಕ ಸೇರ್ಕೊಂಡು ರುಬ್ಬಿದ್ರೆ ಮುಗೀತು ಕತೆ. ಹಾಗಿದ್ರೆ ಅಪ್ಪ ಅಮ್ಮನ ಮುಂದೆ ಶ್ರೇಷ್ಠ ಮರ್ಯಾದೆ ಬೀದಿ ಪಾಲಾಯಿತು ಅಂದರೆ ಶ್ರೇಷ್ಠ ಸುಮ್ಮನೆ ಬಿಡ್ತಾಳ? ರೆಬಲ್ ಆಗ್ತಾಳ ಶ್ರೇಷ್ಠ? ಏನಾಗತ್ತೆ, ಏನಾಗ್ತದೆ, ಇದೆಲ್ವನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಮಗದೊಂದು. ಇಲ್ಲಿ ಶ್ರೇಷ್ಠ ಅನ್ಕೊಂಡು ಇಲ್ಲಿ ಭಾಗ್ಯ ಮರ್ಯಾದೆ ತೆಗಿಯೋಕೆ ನೋಡಿದ್ರೆ, ಇಲ್ಲಿ ಭಾಗ್ಯ ತನ್ನ ಮರ್ಯಾದೆ ತೆಗಿಯೋಕೆ ಯಾರು ಮುಂದಾಗಿದ್ರೋ ಅವರನ್ನ ತನ್ನ ತಂಗಿ ಮತ್ತೆ ಹಿತ ಜೊತೆ ಸೇರ್ಕೊಂಡು ಪತ್ತೆ ಹಚ್ತಾರೆ. ಸಖತ್ತಾಗಿ ಟ್ರ್ಯಾಪ್ ಮಾಡ್ತಾರೆ ಆ ಮೇಘನ. ಮೇಘ ಶ್ರೇಷ್ಠ ಫ್ರೆಂಡ್ ಆಗಿದ್ದಾಳ. ಆಕೆನೇ ಇಲ್ಲಿ ಭಾಗ್ಯ ವಿಡಿಯೋನ ವೈರಲ್ ಮಾಡಿ ಆಕೆ ಮರ್ಯಾದೆ ಬೀದಿ ಪಾಲಾಗುವ ಹಾಗೆ ಮಾಡಿದ್ದು. ಮೇಘಾನ ಪೂಜಾ ಮತ್ತೆ ಹಿತ ಹಿಡ್ಕೊಂಡು ಬಂದದ್ದೆ ಭಾಗ್ಯ ಯಾರು ಅಂತ ಕೇಳ್ತಾ ಇದ್ರೆ, ಇಲ್ಲಿ ನಾಚಿಕೆ ಆಗಲ್ವಾ ನಿಮಗೆ? ಈ ರೀತಿ ಮತ್ತೊಬ್ರು ಮರ್ಯಾದೆನ, ಮತ್ತೊಬ್ರು ಜೀವನನ ಈ ರೀತಿ ಹರಿಹಾಯ್ದು ಮಾತಾಡ್ತೀರಲ್ಲ ಅಂತ ಕೇಳ್ತಿದ್ರೆ, ದುಡ್ಡು ಕೊಡ್ತಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಯಾಕೆ ಈ ರೀತಿ ಎಲ್ಲ ಮಾಡಿದ್ರಿ ಅಂದ್ರೆ, ಹೇಳ್ತಾ ಇದ್ದೀನಲ್ವಾ, ದುಡ್ಡು ಕೊಟ್ಟರು, ನಾನು ನನ್ನ ಕೆಲಸ ಮಾಡಿದೆ ಅಂತ ಮೇಘ ಹೇಳ್ತಿದ್ದಾಗೆ, ದುಡ್ಡು ಕೊಟ್ರಾ? ದುಡ್ಡು ಕೊಡ್ತಾರೆ ಅಂದರೆ ಏನು ಬೇಕಿದ್ರು ಮಾಡ್ತೀರಾ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಒಂದು ಹೆಣ್ಣಾಗಿ ಮತ್ತೊಂದು ಹೆಣ್ಣಿನ ಬಗ್ಗೆ ಈ ರೀತಿ ಇಲ್ದೇ ಇರೋದನ್ನೆಲ್ಲ ಮಾತನಾಡ್ತೀರಲ್ಲ, ನಿಮ್ಮಂಥವ್ರಿಂದಾನೇ ಹೆಣ್ಮಕ್ಳುಗಳನ್ನ ಕೆಲ್ಸಕ್ಕೆ ಹೋಗೋದಕ್ಕೆ ಹೆದರ್ಸೋದು, ಬೆದ್ರುಕೊಳ್ಳೋದು. ಹೆಣ್ಮಕ್ಳು ಹೋದರೆ ನಿಮ್ಮಂಥವ್ರ ಬಾಯಿಗೆ ಸಿಕ್ಕಾಕೊಂಡು ಅವರ ಮರ್ಯಾದೆ ಬೀದಿಲಿ ಹರಾಜಾಗತ್ತೆ ಅಂತ ಯಾರು ನಿಮಗೆ ದುಡ್ಡು ಕೊಡೋಕೆ ಹೇಳಿದ್ದು ಅಂದಾಗ, ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಹೇಳೋದಿಲ್ಲ. ನೀವು ಬೆದರಿಸಿ ಹೆದರಿಸಿ ಕೇಳಿದ ಮಾತ್ರಕ್ಕೆ ನಾನು ಸತ್ಯ ಹೇಳ್ಬಿಡ್ಬೇಕಾ? ನನ್ನ ಕ್ಲೈಂಟ್ ಸೀಕ್ರೆಟ್ನ ನಾನು ಸೇವ್ ಮಾಡಬೇಕಾಗತ್ತೆ, ಸೀಕ್ರೆಟ್ ಆಗಿ ಕಾಪಾಡಬೇಕಾಗತ್ತೆ. ಇಲ್ಲ ಅಂದ್ರೆ ನನ್ನ ಪ್ರೊಫೆಷನ್, ನನ್ನ ಬಿಸ್ನೆಸ್ ಹಾಳಾಗ್ಬಿಡುತ್ತೆ. ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಬೆದರಿಕೆಗಳನ್ನ ಬಗ್ಗೋಳಲ್ಲ ಅಂತ ಮೇಘ ಹೇಳ್ತಾರೆ. ಆ ಕಡೆ ಕುಸುಮ ಆಂಟಿ ಅಂತೂ ಫೋನ್ ಮಾಡ್ದವ್ರಿಗೆಲ್ಲ ರೇಗಿ ರೇಗಿ ಉಪ್ಪೆ ಖಾರ ಮಾಡ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಬಂದಿದೆ, ಏನಿದು ಕುಸುಮ, ಯಾಕಿಷ್ಟೊಂದು ರೇಗ್ತಾ ಇದೆಯಾ? ಸ್ವಲ್ಪ ಮೆಲ್ಲಗೆ ಮಾತಾಡೋಕ್ಕಾಗಲ್ವಾ? ನಿನ್ನ ಆರೋಗ್ಯ ಏನಾಗಬೇಕು ಅಂತಿದ್ರೆ, ನೋಡಿ ದೂರದ ನೆಂಟರೆಲ್ಲ ಬಂದ್ಬಿಟ್ಟು ನನ್ನ ಸೊಸೆ ಬಗ್ಗೆ ಎಲ್ಲ ಮಾತಾಡ್ತಾರೆ. ನನ್ನ ಸೊಸೆ ಕೆಲ್ಸಕ್ಕೆ ಹೋದ ತಕ್ಷಣ ಹಾಗೆ ಹೀಗೆ ಎಂಥ ಬುದ್ಧಿ ಕಲ್ತ್ಬಿಟ್ಲು, ನಿನ್ನ ಮಗಂಗೆ ಡಿವೋರ್ಸ್ ಕೊಡೋಕೆ ಹೋಗಿದ್ದಾಳೆ ಅಂತೆಲ್ಲ ಮಾತಾಡ್ತಾರೆ. ಒಂದಿನಾರು ನನ್ನ ಸೊಸೆ ಆ ಥರ ನಡ್ಕೊಂಡಿದ್ದಾಳ? ಅವಳು ಕೆಲ್ಸಕ್ಕೆ ಹೋಗ್ತಾ ಇದ್ರು ಅವಳು ಎಂದಿನಂತೆ ಹೇಗೆ ಏನಿದ್ಲು ಅದೇ ರೀತಿ ಇದ್ದಾಳೆ. ಅವಳು ಸ್ವಲ್ಪ ಕೂಡ ಬದಲಾಗಿಲ್ಲ. ಅಂಥವಳ ಬಗ್ಗೆ ಈ ರೀತಿ ಮಾತಾಡ್ತಿದ್ರೆ ಕೇಳ್ಕೊಂಡು ಹೇಗೆ ಸುಮ್ಮನೆ ಇರೋಕ್ಕಾಗತ್ತೆ ಅಂತ ಹೇಳ್ತಿದ್ರೆ, ನಮಗೆ ಗೊತ್ತು ನಮ್ಮ ಭಾಗ್ಯ, ನಮ್ಮ ಸೊಸೆ ಎಂಥವಳು ಅಂತ. ಆದರೆ ಹೊರಗಡೆ ಅವ್ರಿಗೆ ಏನು ಗೊತ್ತು? ವಿಡಿಯೋದಲ್ಲಿ ಏನು ಮಾಡಿ ಹಾಕಿದಾರೋ ಅದನ್ನಷ್ಟೇ ನಂಬ್ತಾರಲ್ವಾ ಅಂತ ಹೇಳ್ತಿದ್ರೆ, ಅವ್ರಿಗೆಲ್ಲ ಏನು ಕರ್ಮ ಅಂತ ನಮ್ಮನೆ ವಿಷಯ ಎಲ್ಲ ವಿಡಿಯೋ ತೆಗ್ದು ಹಾಕ್ತಾರೆ. ಹಾಗಂತ ಸುಮ್ಮನೆ ಇರೋಕ್ಕಾಗತ್ತಾ? ನಮ್ಮ ಭಾಗ್ಯ ಏನು ಅಂತ ಗೊತ್ತಾಗಬಾರ್ದಾ? ನಮ್ಮ ಭಾಗ್ಯನ ತಪ್ಪು ತಿಳ್ಕೊಳ್ಳೋಕೆ ಬಿಟ್ಬಿಡ್ಬೇಕಾ ನಾವು ಅಂತ ಕುಸುಮ ಆಂಟಿ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾರೆ. ನಂತರ ಈ ಕಡೆ ಭಾಗ್ಯ, ಹೌದಾ, ನೀವು ಬೆದರಿಕೆ ಬೆದರಿಕೆಗೆಲ್ಲ ಬಗ್ಗಲ್ಲ ಅನ್ಕೊಂಡ್ರೆ ಒಂದು ನಾಲ್ಕು ಬಿಟ್ಟು ಬಾರಿಸ್ಬೇಕಾಗತ್ತೆ ಅಂತ ಹೇಳಿ ಒಂದು ಕಪ್ಪಾಳಕ್ಕೆ ಬಾರಿಸ್ತಾರೆ. ಹೇಳಿದ್ರಲ್ವಾ ಬೆದರಿಕೆಗೆಲ್ಲ ಬಗ್ಗಲ್ಲ ಅಂತ, ಈಗ ತಟ್ಟಿದ್ದೀನಲ್ವಾ, ಇದಕ್ಕಾದ್ರೂ ಹೇಳಿ. ಈಗೇನಾದರೂ ಹೇಳಲಿಲ್ಲ ಅಂದರೆ ಒಂದಲ್ಲ 10 ಬಾರಿ ಬಾರಿಸ್ಬೇಕಾಗತ್ತೆ ಅಂತ ಹೇಳ್ತಿದ್ದಾಗೆ ಬೆದ್ರೋಗ್ಬಿಡ್ತಾಳೆ ಈ ಕಡೆ ಮೇಘ. ಅದು ನನಗೆ ಬೇರೆ ಯಾರೆಲ್ಲ ಹೇಳಿದ್ದು, ಶ್ರೇಷ್ಠ ಈ ವಿಷಯನ ನನಗೆ ಹೇಳಿದ್ದು. ಈ ರೀತಿ ವಿಡಿಯೋ ಹಾಕು ಅಂತ ಹೇಳಿ ನನಗೆ ದುಡ್ಡು ಕೊಟ್ಲು ಅವಳು, ನನ್ನ ಫ್ರೆಂಡ್ ಅಂದ ತಕ್ಷಣ ಏನು ಶ್ರೇಷ್ಠ ಮಾಡಿದ್ದ ಇದೆಲ್ಲ ಅಷ್ಟು ಬುದ್ಧಿ ಹೇಳಿದ್ರು ಅವಳು ಕೇಳ್ದೆ ಇಂಥ ಕೆಲಸ ಮಾಡಿದಾಳ. ಇಂಥವ್ರೇ ಅಲ್ವಾ ನಿಮಗೆಲ್ಲ ಫ್ರೆಂಡ್ಸು? ಅವಳೊಬ್ಳು ಮನೆ ಆಳಿ, ಮನೆ ಹಾಳಿಗೆ ನಿಮ್ಮಂಥ ಫ್ರೆಂಡ್ಸು ತಕ್ಕನಾಗಿದ್ದಾರ? ದುಡ್ಡು ಕೊಡ್ತೀನಿ ಅಂದರೆ ಏನು ಬೇಕಿದ್ರು ಮಾಡ್ತೀರಾ ಅಲ್ವಾ ಅಂತ ಶ್ರೇಷ್ಠ ಬಗ್ಗೆ ಇಲ್ಲಿ ಭಾಗ್ಯ ರೆಬಲ್ ಆಗ್ತಾ ಇದ್ರೆ, ಈ ಕಡೆ ಆ ಶ್ರೇಷ್ಠ ಎಲ್ಲಿದ್ದಾಳೆ, ಅವಳಿಗೆ ಅಲ್ಲೇ ಹೋಗಿ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಈ ಮೇಘನೂ ಕೂಡ ಕರ್ಕೊಂಡು ಹೋಗಬೇಕು ಅಂದ್ಕೊಂಡ್ರೆ, ಮೇಘ ದಯವಿಟ್ಟು ನನ್ನನ್ನಂತೂ ಕರಿಬೇಡಿ, ನಾನೇನಾದರೂ ನಿಮಗೆ ಈ ವಿಷಯ ಹೇಳಿದ್ದೀನಿ ಅಂತ ಗೊತ್ತಾದರೆ ಶ್ರೇಷ್ಠ ಹುಚ್ಚಿ ಥರ ಆಮೇಲೆ ನನ್ನ ಲೈಫ್ನೇ ಸ್ಪಾಯ್ಲ್ ಮಾಡಿಬಿಡ್ತಾಳೆ, ನನ್ನ ಬಿಸ್ನೆಸ್ನ ಹಾಳು ಮಾಡಿಬಿಡ್ತಾಳೆ ಅಂತದ್ದಾಗೆ ಪೂಜಾ ನಗ್ತಿದ್ದಾಳೆ. ಏನೋ ಆ ಶ್ರೇಷ್ಠಾಗಿ ಹೆದರ್ಕೊಂಡು ಈ ರೀತಿ ಹೆದರ್ಕೋತಾ ಇದ್ದೀರಾ? ನಮ್ಮ ಅಕ್ಕನ ನೋಡಿದ್ರೆ ಘಡ ಘಡ ಅಂತ ನಡ್ಕೋಗ್ಬಿಡ್ತಾಳೆ, ಅಂಥವಳಿಗೆ ಹೆದರ್ಕೊಂಡು ಸಾಯ್ತಿದ್ದೀರಾ ನೀವು ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಇಲ್ಲಿ ಕುಸುಮ ಆಂಟಿ ಭಾಗ್ಯಗೆ ಕಾಲ್ ಮಾಡ್ತಾರೆ. ತದನಂತರ ಆ ಕಡೆ ಶ್ರೇಷ್ಠಾಗೆ ಅಪ್ಪ ಅಮ್ಮ ಸುಂದ್ರಿ ಎಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಒಂದು ಬಾಳೆ ಗಿಡಕ್ಕೆ ಪೂಜೆ ಮಾಡಿ ಎಲ್ಲ ರೀತಿ ಪುರೋಹಿತರನ್ನ ಇಟ್ಟು ಎಲ್ಲ ಶಾಸ್ತ್ರಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಕಡೆ ಸುಂದ್ರಿ ಅಂತೂ ಓವರ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಅಯ್ಯೋ ನನ್ನ ರಾಜ, ಅಯ್ಯೋ ನನ್ನ ಮಗನೇ, ನನ್ನ ಸೊಸೆ ಯಾರನ್ನ ಮದುವೆ ಆಗ್ತಿದ್ದಾಳೋ ಅವನೇ ನನ್ನ ಮಗ, ಅಯ್ಯೋ ನನ್ನ ಕಂದ ಎಷ್ಟು ಮುದ್ದ ಕಾಣಿಸ್ತಿದ್ಯೋ ಅಂತ ಬಾಳೆ ಗಿಡಕ್ಕೆ ಮುತ್ತಿಟ್ಟಿದ್ದು ಇಟ್ಟಿದ್ದು, ಓವರ್ ರಿಯಾಕ್ಟ್ ಮಾಡಿದ್ದು ಮಾಡಿದ್ದು. ನಂತರ ಮದುವೆ ಆಗ್ತಿದ್ದಾಗೆ ಈ ಒಂದು ಬಾಳೆ ಗಿಡನ ಅಪ್ಪ ಆದವರು ಕತ್ತರಿಸ್ಬಿಡ್ಬೇಕು, ಬಿಸಾಡ್ಬಿಡ್ಬೇಕು ಅಂದ ತಕ್ಷಣ ಅಯ್ಯೋ ನನ್ನ ಮಗನ ಕತ್ತರಿಸ್ಬಿಡ್ತೀರಾ, ಅಯ್ಯೋ ಹಾಗೆ ಹೀಗೆ ಅಂತ ಸುಂದ್ರಿಯವರು ಹೂವಾರ್ತಿದ್ದಾರೆ. ಈ ಕಡೆ ದಯವಿಟ್ಟು ಸುಮ್ಮನೆ ಇರ್ತೀರಾ, ದಯವಿಟ್ಟು ಶಾಸ್ತ್ರ ಮಾಡೋದಕ್ಕೆ ಬಿಡಿ, ನಾವು ಏನು ಮಾಡ್ತಿದ್ವೋ ಅದನ್ನ ನಮ್ಮ ಮಗಳು ಒಳ್ಳೇದಕ್ಕೆ ಮಾಡ್ತಿರೋದು ಅಂತ ಶ್ರೇಷ್ಠ ಅಮ್ಮ ಹೇಳ್ತಿದ್ದಾರೆ. ನಂತರ ಹೌದು ಬಾಳೆ ಗಿಡ ತಾಳಿ ಕಟ್ಟತ್ತಾ ಅಂತ ಹೇಳಿದಾಗ ಬಾಳೆ ಗಿಡ ತಾಳಿ ಕಟ್ಟೋದಿಲ್ಲ, ಆ ಹುಡುಗಿಗೆ ಸಂಬಂಧಪಟ್ಟವರು ತಾಳಿ ಕಟ್ತಾರೆ ಅಂದಾಗ ಹಾಗಿದ್ರೆ ನನ್ನ ಸೊಸೆ ಮುದ್ದಿಗೆ ನಾನೇ ತಾಳಿ ಕಟ್ತೀನಿ ಅಂತ ಸುಂದ್ರಿ ಅವರು ಹೇಳಿದ್ರೆ, ಇಲ್ಲ ನೀವು ಅತ್ತೆ ಆಗಿರೋದ್ರಿಂದ ನೀವು ತಾಳಿ ಕಟ್ಟಬಾರ್ದು, ಅವ್ರ ಅಮ್ಮಂಗೆ ಮಾತ್ರ ರೈಟ್ಸ್ ಇರೋದು ತಾಳಿ ಕಟ್ಟೋದಕ್ಕೆ ಅಂತ ಹೇಳ್ತಾರೆ. ನಂತರ ಶ್ರೇಷ್ಠಾಗೆ ಎಲ್ಲ ರೀತಿ ಶಾಸ್ತ್ರಗಳನ್ನ ಮಾಡ್ತಾರೆ, ಎಲ್ಲ ರೀತಿ ಶಾಸ್ತ್ರಗಳ ಆಗತ್ತೆ ಬಾಳೆಗಿಡದ ಜೊತೆ. ನಂತರ ತಾಳಿ ಕಟ್ಟೋ ಸಮಯ ಬರುತ್ತೆ. ಫೈನಲಿ ಅಮ್ಮನೇ ಬಂದು ಶ್ರೇಷ್ಠಾಗೆ ಬಾಳೆಗಿಡದ ಹೆಸರಲ್ಲಿ ತಾಳಿ ಕಟ್ತಿದ್ದಾರೆ. ನಂತರ ಎಲ್ಲ ರೀತಿಯ ಶಾಸ್ತ್ರಗಳು ಮುಕ್ತಾಯವಾಗ್ತದೆ. ಅದರ ನಡುವೆ ಅಲ್ಲಿ ಭಾಗ್ಯಗೆ ಅತ್ತೆ ಕಾಲ್ ಮಾಡಿದ್ದಾರೆ. ಏನಿದು ಇಷ್ಟೊತ್ತು ಬೇಕಾ, ಮೇಘ ಯಾರು ಏನು ಅಂತ ಹುಡುಕಿ ಯಾರು ವಿಡಿಯೋನ ಅಪ್ಲೋಡ್ ಮಾಡಿದ್ದು ಅಂತ ತಿಳ್ಕೊಳ್ಳೋಕೆ ಅಂದಾಗ ಗೊತ್ತಾಯ್ತು ಅತ್ತೆ ಯಾರು ವಿಡಿಯೋನ ಹಾಕಿದ್ದು ಅಂದಾಗ ಯಾರದು ಅಂತ ಕೇಳ್ತಾರೆ ಕುಸುಮ ಆಂಟಿ. ಅದು ಬೇರೆ ಯಾರು ಅಲ್ಲ ಶ್ರೇಷ್ಠ ಅಂದ ತಕ್ಷಣ ಏನು ಆ ಶ್ರೇಷ್ಠನ ಮೊನ್ನೆ ತಾನೇ ಮನೆಗೆ ಬಂದು ಅಷ್ಟೆಲ್ಲ ಮಾತಾಡೋದು, ಇಂಥ ಕೆಲಸ ಮಾಡಿದಾಳೆ ಮನೆ ಹಾಳಿ, ಅವಳಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ಬೇಕು ನೀನು, ಅವಳಿಗೆ ಮಾತ್ರ ಅಲ್ಲ ಮೇಘಾಗೂ ಸೇರಿ ಗ್ರಹಚಾರ ಬಿಡಿಸ್ಬೇಕು. ಅದು ಯಾರು ಮೇಘ ಅಂತಾರಲ್ಲ ಅವ್ರಿಗೆ ಏನು ಅನ್ಕೊಂಡಿದ್ದಾರೆ ನಮ್ಮನೆ ಬಗ್ಗೆ ಈ ರೀತಿ ಎಲ್ಲ ಅಪಪ್ರಚಾರ ಮಾಡೋದಕ್ಕೆ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಖಂಡಿತ ಅತ್ತೆ ಅವ್ರಿಗಂತೂ ಬುದ್ಧಿ ಕಲಿಸದೆ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ನಮ್ಮನೆ ಮರ್ಯಾದಿನ ಬೀದಿಗೆ ತಂದರೆ ಅವ್ರನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ರ ಖಂಡಿತ ಬಿಡೋದಿಲ್ಲ ಅಂದಾಗ ಸರಿ ನನಗೂ ಕೂಡ ಆ ದೇವಸ್ಥಾನದ ಲೊಕೇಶನ್ ಕಳಿಸು ಅಂತಾರೆ. Because ಹೇಗಪ್ಪ ಭಾಗ್ಯ ಗೊತ್ತಾಯ್ತು ಅಂದರೆ ಶ್ರೇಷ್ಠ ಎಲ್ಲಿದ್ದಾಳೆ ಅಂತ ಹುಡುಕ್ಬೇಕು ಅನ್ಕೊಂಡಾಗ ಪೂಜಾ ನನಗೆ ಗೊತ್ತು ಅಕ್ಕ, ಅವಳು ಎಲ್ಲೋ ಹೋಗಿದ್ದಾಳೆ, ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂದಾಗ ತಕ್ಷಣ ಭಾಗ್ಯಗೆ ಅನುಮಾನ ಬರುತ್ತೆ, ನಿನಗೆ ಗೊತ್ತು ಆಯ್ತು ಅಂತ. ಅದು ನನ್ಗೆ ಅವಳ ಮೇಲೆ ಅನುಮಾನ ಬಂದಿತ್ತು, ಅದಕ್ಕೋಸ್ಕರ ಎಲ್ಲಿದ್ದಾಳೆ ಅಂತ ಕಂಡಿಟ್ಕೊಂಡಿದ್ದೆ ಅಂತಾರೆ. ಇದ್ರ ನಡುವೆ ಮೇಘ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂತಾನೂ ಕೂಡ ಮಾತಾಡ್ತಾರೆ. ಆದರೆ ದಯವಿಟ್ಟು ನನ್ನ ಬಿಸ್ನೆಸ್ ಸ್ಪಾಯ್ಲ್ ಆಗ್ಬಿಡತ್ತೆ ಅಂತ ಕೈ ಕಾಲು ಇಟ್ಕೊಂಡು ಬೇಡ್ಕೊಂಡಾಗ ಇಂಥವ್ರಿಗೆ ಎಷ್ಟೇ ಹೇಳಿದ್ರು ಬುದ್ಧಿ ಕಲಿಯೋದಿಲ್ಲ, ಬಿಟ್ಬಿಡು ಪೂಜಾ ಅಂತ ಹೇಳಿ ಮೇಘಾಗೆ ಕಂಪ್ಲೇಂಟ್ ಕೊಡೋದನ್ನ ನಿಲ್ಲಿಸ್ಬಿಡ್ತಾರೆ ಮೇಘ ಮೇಲೆ ಭಾಗ್ಯ. ತದನಂತರ ಇದೆಲ್ಲ ಆಗತ್ತೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿರೋ ವಿಷಯ ಗೊತ್ತಾಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ನಿಮಗೆ ಲೊಕೇಶನ್ ಕಳಿಸ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯ ಕೂಡ ಸರಿ ಆಯಿತು ಅಂತ ಆ ಕಡೆ ಕುಸುಮ ಆಂಟಿ ಕೂಡ ಲೊಕೇಶನ್ ತಗೊಂಡಿದ್ದೆ ದೇವಸ್ಥಾನದ ಕಡೆ ಬರ್ತಾ ಇದ್ರೆ ಈ ಕಡೆ ಭಾಗ್ಯ, ಪೂಜಾ, ಹಿತ ಎಲ್ಲರೂ ಕೂಡ ಮೇಘ ಜೊತೆ ಶ್ರೇಷ್ಠ ಇರೋ ಕಡೆ ಹೋಗೋಕೆ ರೆಡಿ ಆಗ್ತಿದ್ದಾರೆ. ಆದರೆ ಇಲ್ಲಿ ಮೇಘ ಮಾತ್ರ ಬರೋಕೆ ಒಪ್ಕೋತಾನೆ ಇಲ್ಲ. ಈಗ ಯಾಕೆ ಬರ್ತಿಲ್ಲ? ಕಂಡೋರ್ ಮನೆ ಮರ್ಯಾದಿನ ಬೀದಿಲಿ ಹರಾಜಾಗಕ್ಕಾಗತ್ತೆ, ಬರೋಕ್ಕಾಗೋದಿಲ್ವಾ? ನೀವು ಬರಲ್ಲ ಅಂದರೆ ಬಿಡೋರು ಯಾರು? ಒದ್ದು ಕರ್ಕೊಂಡು ಹೋಗ್ಬೇಕಾಗತ್ತೆ, ಸುಮ್ಮನೆ ಬರ್ತಾ ಇರಬೇಕು ನನ್ನ ಜೊತೆ ಅಂತ ಹೇಳಿ ಭಾಗ್ಯ ರೆಬಲ್ ಆಗಿ ಚಂಡಿ ಚಾಮುಂಡಿ ಅವತಾರ ಆಗ್ಬಿಟ್ಟಿದ್ದಾರೆ. ಫೈನಲಿ ಮೇಘ ಜೊತೆ ಭಾಗ್ಯ, ಪೂಜಾ, ಹಿತ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ ಆ ಕಡೆ ಕುಸುಮ ಆಂಟಿ ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ಫೈನಲಿ ಅಲ್ಲಿ ಅಪ್ಪ, ಅಮ್ಮ ಹಾಗೆ ಶ್ರೇಷ್ಠ, ಸುಂದರಿ ಇದ್ದಾರೆ. ಭಾಗ್ಯನ ನೋಡ್ತಿದ್ದಂತೆ ಔಸ್ಕೋತಾರೆ. ಫೈನಲಿ ಎಲ್ಲರ ಮುಂದೆ ಭಾಗ್ಯ ಬಂದಿದೆ. ಶ್ರೇಷ್ಠ ಗ್ರಾಚಾರ ಬಿಡಿಸೋಕೆ ಸಿದ್ಧವಾಗಿದ್ದಾರೆ. ಇಷ್ಟು ದಿನ ನೋಡಿದ್ದ ಭಾಗ್ಯನೇ ಬೇರೆ, ಇವತ್ತು ನೋಡ್ತಿರೋ ಭಾಗ್ಯನೇ ಬೇರೆ. ತನ್ನ ಮನೆ ಮರ್ಯಾದೆನ ಬೀದಿಗೆ ಹರಾಜು ಹಾಕಿದ್ರೆ ಬಿಡ್ತಾರ ಭಾಗ್ಯ? ಖಂಡಿತ ಅಪ್ಪ ಅಮ್ಮನ ಮುಂದೆನೆ ಶ್ರೇಷ್ಠನ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾರೆ. ಅಷ್ಟರಲ್ಲಿ ಕುಸುಮ ಆಂಟಿ ಕೂಡ ಬರ್ತಾರೆ. ಒಂದು ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ಶ್ರೇಷ್ಠ ತಿಥಿನೇ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.